Arivu Bharath ಕೋಲಾರ ಜಿಲ್ಲಾ ಕೈಬಿಡಿ. ಇದೊಂದು ಡೈರಿ ಅಂತ ಹೇಳ್ಬೋದು. ನಮ್ಮ ಜಿಲ್ಲೆಯ ಇತಿಹಾಸ ಮತ್ತೆ ಸಾಹಿತ್ಯ, ಸಂಸ್ಕೃತಿ ಅವೆಲ್ಲದೂ ಕೂಡ ನಮಗೆ ಪರಿಚಯ ಮಾಡಿಕೊಡುವಂಥ ಒಂದು ಗ್ರಂಥ, ಅತ್ಯುತ್ತಮವಾದಂಥ ಗ್ರಂಥ. ನಮಗೆ ಎಂದಿಗೂ ಯಾವತ್ತಿಗೂ ಮುಂದಕ್ಕೂ ಕೂಡ ಅತ್ಯವಶ್ಯಕವಾದ ಒಂದು ಗ್ರಂಥನ ಈ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪಣ ತೊಟ್ಟಂತ ವ್ಯಕ್ತಿತ್ವ ಇರ್ತಕ್ಕಂಥ, ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತ ಡಾಕ್ಟರ್ ಅರಿವು ಶಿವಪ್ಪನವರು ಇದನ್ನ ಪುಸ್ತಕ ರಚನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಬೆಂಗಳೂರು ನಗರಕ್ಕಿಂತನೂ ಪುರಾತನವಾದಂಥ ಜಿಲ್ಲೆ ಕೋಲಾರ ಜಿಲ್ಲೆ. ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂಥ ಒಂದು ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷತೆಗಳು, ಇತಿಹಾಸ ಪ್ರಸಿದ್ಧ ಸ್ಥಳಗಳು, ಇತಿಹಾಸ ಪ್ರಸಿದ್ಧ ವ್ಯಕ್ತಿಗಳನ್ನ ಸಂಪೂರ್ಣವಾಗಿ ಕಲೆ ಹಾಕಿ ಅದನ್ನ ಇದರಲ್ಲಿ ನಿಮಗೆ ಅಂಚಿನ ಕೆಳಭಾಗದಲ್ಲಿ ಗುರುತು ಮಾಡಿ ಅದರ ವಿಶೇಷತೆಗಳನ್ನು ಹೇಳೋದ್ರ ಮೂಲಕ ನಿಮ್ಗೆ ಸಾಹಿತ್ಯನ ನಮಗೆ ಮತ್ತೆ ಸಾಹಿತ್ಯ, ಕಲೆ ಮತ್ತೆ ಇತಿಹಾಸ ನಮ್ಗೆ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತದೆ. ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನರಾಗಿ ಬಾಳಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಒಂದು ಸಮಾನತೆಯ ಸಹಭೋಜನ, ಅಂದ್ರೆ ಎಲ್ಲರ ಒಂದು ಮನೆಗಳಿಗೂ ನಾವು ಹೋಗಿ ಬರ್ಬೇಕು. ಎಲ್ರಿಗೂ ಶುಭ ಆಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.